ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಮ್ಯಾಮ್. ಓದ್ತಾ ಇರೋ ಚಾಪ್ಟರ್ ಹೆಸರೇನೆಂದರೆ ಜನ ನಮ್ಮ ಜಡ್ಜ್ ಮಾಡಿದರೆ ಏನು ಮಾಡಬೇಕು? ತುಂಬ ಜನ ಇದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ರಿ ಅಲ್ವಾ, ಮ್ಯಾಮ್ ನಮ್ಮನ್ನು ಜನ ಜಡ್ಜ್ ಮಾಡಿದ್ರೆ ನಾವೇನು ಮಾಡಬೇಕು, ನಾವು ಅಲ್ಲದೆ ಇರೋದನ್ನು ಅವ್ರು ಹೇಳಿದ್ರೆ ನಾವೇನು ಮಾಡಬೇಕು ಅಂತ ತುಂಬ ಜನಕ್ಕಿರುವಂತಹ ಪ್ರಶ್ನೆ ಇದು. ಅಥವಾ ಈ ಥರ ಇರುತ್ತೆ, ಜನ ಯಾಕೆ ನಮ್ಮನ್ನು ಜಡ್ಜ್ ಮಾಡ್ತಾರೆ ಅಂತ, ಅಥವಾ ನಾವು ಅವ್ರಿಗೆ ಪ್ರೂವ್ ಮಾಡ್ಕೋಬೇಕಾ ಅಂತ. ಸೊ ನೋಡೋಣ ಇಲ್ಲಿ ಏನು ಹೇಳ್ತಾರೆ ಅಂತ. ಇದನ್ನು ನಾನು ಹೇಗೆ ಹೇಳ್ತೀನಿ ಅಂದರೆ, ಓವರಾಲ್ ಕಾನ್ಸೆಪ್ಟ್ ಒಂದಿನ ಹೇಳ್ತೀನಿ. ಒಟ್ಟು 8 ವಿಚಾರ ಇದೆ. ಇದನ್ನು ನಾವು ಹೇಗೆ ಅನ್ಕೋಬಹುದು ಅಂತ ಅದನ್ನು 4 ಒಂದಿನ 4 ಒಂದಿನ ಹೇಳ್ತೀನಿ, ಓಕೆನಾ? ಸೊ ಈಗ ನೋಡ್ತಾ ಹೋಗೋಣ. ನಿಮ್ಮ ನಿಮ್ಮ ಲೈಫ್ ಕನೆಕ್ಟ್ ಮಾಡ್ಕೊಳ್ತಾ ಹೋಗಿ, ಒಂಚೂರು ನಾಲೆಜಿಂದ ಕಾನ್ಷಿಯಸ್ ಆಗಿ ನೋಡ್ತಾ ಹೋಗಿ. ಎಲ್ಲರೂ ಇದು ಅವ್ರ ಲೈಫು ಅವ್ರ ಲೈಫು ಅಂತ ಅನ್ಕೊಂಬೇಡಿ, ನನಗೂನು ಅಂತ ನೋಡ್ತಾ ಹೋಗಿ, ಓಕೆ? ಇತ್ತೀಚೆಗೆ ಮಾಜಿ ವಿಶ್ವಸುಂದರಿ ಐಶ್ವರ್ಯ ರೈ ಹಾಗೂ ಅಭಿಷೇಕ್ ಬಚ್ಚನ್ಗೆ divorce ಆಯ್ತಂತೆ ಎನ್ನುವ ರೂಮರ್ ಹಬ್ಬಿತ್ತು. ಅಂಬಾನಿ ಮಗನ ಮದುವೆಗೆ ಐಶ್ವರ್ಯ ರೈ ಅಮಿತಾಬ್ ಕುಟುಂಬದ ಜೊತೆ ಬರದೆ ಪ್ರತ್ಯೇಕವಾಗಿ ಮಗಳು ಆರಾಧ್ಯ ಜೊತೆ ಬಂದಿದ್ರು. ಅಲ್ಲಿಂದ ಶುರುವಾದ ರೂಮರ್ ಅದೆಷ್ಟು ವೇಗವಾಗಿ ಹಬ್ಬಿತು ಅಂದರೆ, ಐಶ್ವರ್ಯ ರೈ ಹೋದಲ್ಲಿ ಬಂದಲ್ಲೆಲ್ಲ ಕ್ಯಾಮ್ರಾದವರು ಬೆನ್ನು ಬಿದ್ದರು. ಐಶ್ವರ್ಯ ಈಗ ಬಚ್ಚನ್ ಫ್ಯಾಮಿಲಿ ಜೊತೆ ಇಲ್ವಂತೆ, ಅಭಿಷೇಕ್ ಬಚ್ಚನ್ಗೆ ಇನ್ನೊಬ್ಬ ನಟಿಯ ಜೊತೆ ಅಫೇರ್ ಇದೆಯಂತೆ, ಐಶ್ವರ್ಯ ಅದನ್ನು ಕಣ್ಣಾರೆ ಕಂಡುಬಿಟ್ಲಂತೆ, ಹಾಗಂತೆ ಹೀಗಂತೆ ಎಂದು ರೂಮರ್ಗಳು ಹಬ್ಬಿಬಿಟ್ಟಿತು. ಯಾರಿಗೂ ಏನು ನಡೆದಿದೆ ಗೊತ್ತಿಲ್ಲ, ಆದರೆ ಎಲ್ಲರೂ ತಮಗೆ ಎಲ್ಲ ಗೊತ್ತಿದೆ ಎಂಬಂತೆ ಮಾತಾಡುವವರೇ. ಸೆಲೆಬ್ರಿಟಿಗಳ ವಿಚಾರದಲ್ಲಿ ಮಾತ್ರ ಹೀಗಲ್ಲ, ಜನಸಾಮಾನ್ಯರ ವಿಚಾರದಲ್ಲೂ ಹೀಗೇ ಆಗ್ತಾ ಇದೆ. ಯಾಕಂದರೆ ರೂಮರ್ಗಳಿಗೆ ಕಾಲಿಲ್ಲ, ರೆಕ್ಕೆ ಇದೆ, ಅದು ಓಡಲ್ಲ, ಹಾರ್ಬಿಡುತ್ತೆ, ಬೇಗ ಸ್ಪ್ರೆಡ್ ಆಗುತ್ತೆ. ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಅಂತೆ ಕಂತೆಗಳು ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ, ಒಳ್ಳೆಯದು ಸ್ಪ್ರೆಡ್ ಆಗೋದಕ್ಕಿಂತ. ಇದಕ್ಕೊಂದು ಸತ್ಯ ಇದೆ.
ನಮ್ಮ ಹಾರ್ಮೋನಲ್ಲಿ, ನಮ್ಮ ಹಾರ್ಮೋನ್ಸ್ ಹೆಂಗೆ ರಿಲೀಸ್ ಆಗುತ್ತೆ ಅಂದರೆ, ಈಗ ನನಗೆ Geervani ಮ್ಯಾಮೇ ನಂಗೆ ಕಾಲ್ ಮಾಡಿದಾಗ ಹೇಳಿದ್ರು, ನಿಮಗೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. ನಾನು ಅವ್ರು ಕಾಲ್ ಮಾಡಿದಾಗ ಲೈಕ್ 34 ಏನೋ ಇದೆ ಮ್ಯಾಮ್ ಅಂತ ಹೇಳಿದೆ, ನಿಯರ್ ಒಂದು 40,000 ಹತ್ತತ್ರ ಇದೆ ಅಂತ. ಅವ್ರು ಏನು ಖುಷಿಪಟ್ಟರು ಅಂದರೆ, ಪುಸ್ತಕಗಳನ್ನು ಓದ್ತಾ ಇದ್ದೀರಾ, ಅದಕ್ಕೆ ಇಷ್ಟು ಸಾವಿರ ಜನ ಬಂದಿದ್ದಾರಾ ಅಂತ ಕೇಳಿದ್ರು. ಹಾಂ ಹೌದು, ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಹೇಳಿದೆ. ಕೆಲವೊಂದೆಲ್ಲ 50,000 ಹೋಗಿದೆ, 1 ಲಕ್ಷ ಹೋಗಿದೆ, 2 ಲಕ್ಷ ಹೋಗಿದೆ ವೀಡಿಯೋಗಳು, ಕೆಲವೊಂದು 10,000, ಕೆಲವೊಂದು 3,000, 5,000, 1,000 ಹಿಂಗೆಲ್ಲ ಹೋಗಿದೆ ವೀಡಿಯೋ. ಬಟ್ ಇಷ್ಟು ಜನ ಇದನ್ನು ನೋಡ್ತಾ ಇದ್ದಾರಾ, ಕೇಳ್ತಾ ಇದ್ದಾರಾ ಅಂದರು. ನಾನು ಯಾಕೆ because ಇದು ಎಂಟರ್ಟೈನ್ಮೆಂಟ್ ಅಲ್ಲ ಅಲ್ವಾ, ಕಲಿಕೆ. ಇದನ್ನ ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರಾ ಅಂತ. ಈಗ ಏನಾಗುತ್ತೆ, ಮ್ಯಾನಿಫೆಸ್ಟೇಷನ್ ಮಾಡಿ ಇದರಿಂದ ನಿಮ್ಮ ಜೀವನ ಬದಲಾಗುತ್ತೆ, ಈ ಥರ ವೀಡಿಯೋಸ್ಗಳು ಓಡೋದೇ ಬೇರೆ. ಆದರೆ ಸುಮ್ಮನೆ ನಾನು ಹೇಳ್ತೀನಿ, ಅಪ್ಲೈ ಮಾಡ್ಕೊಳ್ಳೋದು, ನೀವು ಕೇಳಿಸ್ಕೊಳ್ತೀರಾ, ನಿಮ್ಮ ಜೀವನ ಕನೆಕ್ಟ್ ಮಾಡ್ಕೊಳ್ತೀರಾ, ಅಷ್ಟು ಸುಲಭ ಅಲ್ಲ. 10 ನಿಮಿಷ, 15 ನಿಮಿಷ, 20 ನಿಮಿಷ ಒಂದು ಕತೆ ಕೇಳಿಸ್ಕೊಳ್ಳೋದು, ಕರೆಕ್ಟಾ? ಆದರೆ ನಾವು ಒಂದು ಪಕ್ಷ ಬೇರೆ ಕತೆಗಳು ಕೇಳ್ಬೋದು, ಇದನ್ನೆಲ್ಲ ಕೇಳ್ಕೊಳ್ಳೋಕೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ ನಾರ್ಮಲಿ ಪೀಪಲ್ಗೆ. ಯಾಕೆ ಅಂದರೆ ನಮ್ಮಲ್ಲಿ ಇನ್ಫಾರ್ಮೇಷನ್ ತಗೋಬೇಕಾದ್ರೆ ನಮ್ಮ ಹಾರ್ಮೋನಲ್ಲಿ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗೋದಕ್ಕಿಂತ ನಾವು ಥಿಂಕಿಂಗ್ ಕಡೆಗೆ ಹೋಗಿರ್ತೀವಿ. ಬಟ್ ಎಂಟರ್ಟೈನ್ಮೆಂಟಲ್ಲಿ ಇಮಿಡಿಯೇಟಾಗಿ ಡೊಪಮೈನ್ ರಿಲೀಸ್ ಆದಾಗ ಸ್ಪ್ರೆಡ್ ಮಾಡಿಬಿಡ್ತೀವಿ ಬೇಗ ನಾವು. ಅದಕ್ಕೆ ರೂಮರ್ಸ್ಗಳು, ಈ ಎಂಟರ್ಟೈನ್ಮೆಂಟ್ ಕೆಲವೊಂದು ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ಓಕೆ, ಸೊ ಹಾಗಾಗಿ ಅದಕ್ಕೆ ರೆಕ್ಕೆ ಇದೆ, ಕಾಲಿಲ್ಲ ಅಂತ. ಹೀಗಾಗಿ ಸುಳ್ಳು ಸುದ್ದಿ ಶರವೇಗದಲ್ಲಿ ಹರಡಿಬಿಡುತ್ತೆ. ಇನ್ನೊಬ್ಬರ ಬಗ್ಗೆ ಸುಲಭವಾಗಿ ಮಾತಾಡುವ ನಾವು ನಾಳೆ ನಮ್ಮದೇ ಜೀವನದಲ್ಲಿ ಅಂಥ ಪರಿಸ್ಥಿತಿ ಬಂದರೆ ಹೇಗೆ ಅಂತ ಯೋಚಿಸೋದೇ ಇಲ್ಲ ಅಲ್ವಾ? ಇನ್ನೊಬ್ಬರ ಬಗ್ಗೆ ಮಾತಾಡ್ತಾನೇ ಇರ್ತೀವಿ, ನಾಳೆ ನಮ್ಮ ಮನೆಯಲ್ಲೂ ಕೂಡ ನಮ್ಮ ಲೈಫಲ್ಲೂ ಕೂಡ ಅದೇ ಥರ ಆದರೆ ಹೇಗಿರ್ಬೋದು ಅಂತ ಯೋಚನೆ ಮಾಡಬೇಕಲ್ವಾ? ಅವ್ರು ಓಡೋದ್ರಂತೆ, ಅವ್ರು ಹಂಗೆ ಮಾಡಿದ್ರಂತೆ, ಅವ್ರು ಹಿಂಗೆ ಮಾಡಿದ್ರಂತೆ ಅಂತ ಮಾತಾಡ್ತಿರ್ತೀವಲ್ಲ, ನಮ್ಮ ಫ್ಯಾಮಿಲಿಲೇ ಅದೇ ಥರ ಆದರೆ. ಆ್ಯಂಡ್ ನೀವು ಯಾರ ಬಗ್ಗೆ ಹೆಚ್ಚು ಅದು ಇದು ಮಾತಾಡ್ತಿರ್ತೀರಾ, ನಮ್ಮ ಕುಟುಂಬದಲ್ಲೇ ಆ ಥರ ನಡೀತಾ ಇರುತ್ತೆ, ನೆನಪಿರಲಿ. ಹಾಗಾಗಿ ಕೆಟ್ಟದ್ದೆಲ್ಲ ಆಗೋದು ಬೇರೆಯವರಿಗೆ, ನಮಗಲ್ಲ ಅನ್ನೋ ಓವರ್ ಕಾನ್ಫಿಡೆನ್ಸಲ್ಲಿ ಇವತ್ತು ಜನ ಬದುಕ್ತಾ ಇದ್ದಾರೆ. ಹಾಗೆ ಜನರಿಗೆ ಅವರದೇ ಆದ ಅಭಿಪ್ರಾಯಗಳು ಇದ್ದೇ ಇರುತ್ತೆ. ನೀವು ನಿಮ್ಮ ಪರಿಸ್ಥಿತಿಯ ಬಗ್ಗೆ ಅದೆಷ್ಟು ಎಕ್ಸ್ಪ್ಲೇನ್ ಮಾಡಿದ್ರೂ ಜನರಿಗೆ ಬೇಕಾದಾಗೆ ಅರ್ಥ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಸೆಲೆಕ್ಟಿವ್ ಲಿಸನಿಂಗ್, ಇಂಗ್ಲೀಷ್ನಲ್ಲಿ ಸೆಲೆಕ್ಟಿವ್ ಲಿಸನಿಂಗ್ ಎನ್ನುವ ಪದ ಬಳಕೆ ಇದೆ. ತಮಗೆ ಬೇಕಾಗಿದ್ದನ್ನು ಮಾತ್ರ ಕೇಳಿಸಿಕೊಂಡು ಅದನ್ನು ನಂಬೋದು. ನಮಗೆಲ್ಲ ಇನ್ನೊಬ್ಬರನ್ನು ಕೆಳಕ್ಕೆ ಹಾಕಿ ನಾವು ಎಷ್ಟು ಸರಿಯಾಗಿದ್ದೀವಿ ಎಂದು ಹೇಳಿಕೊಳ್ಳಲು ಖುಷಿ ಸಿಗುತ್ತೆ. ಹೀಗಾಗಿ ತಮಗೆ ಬೇಕಾದಂತೆ ವಿಷಯವನ್ನು ಮ್ಯಾನಿಪುಲೇಟ್ ಮಾಡಿಬಿಡ್ತೀವಿ. ಅಲ್ಲಿ ಹಾಗಂತೆ ಹೀಗಂತೆ ಎಂದು ಅಂತೆ ಕಂತೆಗಳ ಬೊಂತೆಯನ್ನು ಸೃಷ್ಟಿ ಮಾಡಿಬಿಡ್ತೀವಿ. ಮನುಷ್ಯರ ಬಟ್ಟೆ, ಅಪೀರಿಯನ್ಸ್, ಇರುವ ಜಾಗ, ಮಾಡುವ ಕೆಲಸಗಳನ್ನು ನೋಡಿ ಅಳೆಯುವವರು ನಾವೆಲ್ಲ. ಇದು ಎಷ್ಟು ಸಂದರ್ಭದಲ್ಲಿ ಸುಳ್ಳಾಗಿದೆ, ಅದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ.
ತುಂಬ ಜನ, ನಾನು ಇದನ್ನು ಒಬ್ಬರಿಗೆ ಹೇಳಿದ್ದೆ ರೀಸೆಂಟಾಗಿ, ಒಡವೆ ಎಲ್ಲ ಹಾಕ್ಕೊಳ್ಳಿಲ್ಲ ಅಂದರೆ ಅಥವಾ ಚೆನ್ನಾಗಿ ರೆಡಿ ಆಗಲಿಲ್ಲ ಅಂದರೆ, ಒಂದು ಡಿಗ್ನಿಫೈ ಆಗಿ ಹೋಗಲಿಲ್ಲ ಅಂದರೆ ನಮ್ಮ ಬಗ್ಗೆ ಜನ ಜಡ್ಜ್ ಮಾಡಿಬಿಡ್ತಾರೆ, ಇವ್ರ ಹತ್ರ ಏನೂ ಇಲ್ವೇನೋ ಅಂತ, ಅಥವಾ ನಮಗೆ ಮರ್ಯಾದೆ ಕೊಡಲ್ಲ ಅಂತ ಯಾರೋ ರೀಸೆಂಟಾಗಿ ನಂಗೆ ಹೇಳಿದ್ರು. ನಾನು ಅವ್ರಿಗೊಂದು ಮಾತು ಹೇಳಿದೆ, ನಿಮ್ಮ ಒಡವೆ ನೋಡಿ, ನಿಮ್ಮ ಆಸ್ತಿ ಅಂತಸ್ತು ನೋಡಿ ಮರ್ಯಾದೆ ಕೊಡ್ತಿದ್ದಾರೆ ಅಂದರೆ ಅಂಥ ಮರ್ಯಾದೆ ನಮಗೆ ಬೇಕಾಗಿಲ್ಲ. ಯಾಕಂದರೆ ಅವರು ನಮಗೆಲ್ಲ ಮರ್ಯಾದೆ ಕೊಡ್ತಾ ಇರೋದು ನಮ್ಮ ಹತ್ರ ಇರೋ ಆಸ್ತಿ ಅಂತಸ್ತಿಗೆ. ನಿಮ್ಮ ವ್ಯಕ್ತಿತ್ವಕ್ಕೆ ಮರ್ಯಾದೆ ಕೊಡ್ತಿದ್ದಾರೆ ಅಂದರೆ ನಿಮ್ಮ ಜ್ಞಾನಕ್ಕೆ, ನಿಮ್ಮ ಜೀವನಕ್ಕೆ, ನಿಮಗೆ ನಿಮ್ಮ ಹತ್ರ ಏನಿದೆ ಅಂತ ನೋಡಿ ಮರ್ಯಾದೆ ಕೊಡೋದಲ್ಲ, ವ್ಯಕ್ತಿತ್ವಕ್ಕೆ. ಈ ವ್ಯಕ್ತಿ ಬಂದರೆ ಸಾಕಪ್ಪ, ಅವರಲ್ಲಿರೋ ಒಳ್ಳೆತನಕ್ಕೆ ಮರ್ಯಾದೆ ಕೊಡ್ತಾ ಇದ್ದಾರೆ ಅಂದರೆ ಅಂಥ ಮರ್ಯಾದೆಗಳನ್ನು ಸ್ವೀಕರಿಸಿ. ನೀವು ಈ ಥರದ ಮರ್ಯಾದೆಗಳನ್ನು ಸ್ವೀಕರಿಸೋಕ್ಕೆ ಹೋದರೆ ನಿಮಗೆ ಬರೀ ಅಂಥವ್ರನ್ನೇ ನೀವು ಅಟ್ರ್ಯಾಕ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದು ನಿಮಗೆ ಗೊತ್ತಿರಲಿ ಅನ್ನೋದು ಇಲ್ಲಿ ಅವರು ಹೇಳ್ತಾ ಇರುವಂಥದ್ದು. ಹಾಗೆಯೇ ಅದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ. ಸುಧಾಮೂರ್ತಿ ಅವರ ಸರಳ ಉಡುಗೆ ನೋಡಿ ಇಂಟರ್ನ್ಯಾಷನಲ್ ವಿಮಾನದಲ್ಲಿ ಒಮ್ಮೆ ಅವರನ್ನು ತುಚ್ಛವಾಗಿ ಕಾಣಲಾಯಿತು. ಸುಧಾಮೂರ್ತಿ ಅವರು ತುಂಬ ಸರಳವಾಗಿರುವಂತಹ ಬಟ್ಟೆ ಹಾಕ್ಕೊಂಡಿರೋದನ್ನ ನೋಡಿ ಅವ್ರನ್ನ ತುಂಬ ಏನೋ ಏ ಬಿಡು ಸೈಡಲ್ಲಿ ನಿಂತ್ಕೋ ಅಂತ ಹೇಳಿ ಅವ್ರನ್ನ ಕೆಟ್ಟದಾಗಿ ನೆಟ್ಸ್ಕೊಳ್ಳೋಕ್ಕಾಯ್ತು, ಆಯಿತಾ. ಆದರೆ ಮರುದಿನ ಕಾನ್ಫರೆನ್ಸ್ನಲ್ಲಿ ಅದೇ ಜನ ಸುಧಾಮೂರ್ತಿಯನ್ನು ಉನ್ನತ ಹುದ್ದೆಯಲ್ಲಿ ನೋಡಿ ಕಕ್ಕಾಬಿಕ್ಕಿ ಆಗ್ತಾರೆ ಹಾಗೂ ಬಂದು ಕ್ಷಮೆ ಕೇಳ್ತಾರೆ. ಇವಾಗ ನಾವು ನೋಡಬೇಕಾಗಿರೋದೇನೆಂದರೆ, ಇದು ಮೇಲ್ನೋಟಕ್ಕೆ ಕಾಣುವ ಸಂಗತಿ, ಆದರೆ ದೂರದಲ್ಲಿರುವ ನಾವು ನೋಡೇ ಇರದ ವ್ಯಕ್ತಿಗಳ ಬದುಕಿನ ಬಗ್ಗೆ ಮನಸ್ಸಿಗೆ ಕಂಡಂತೆ ಹೇಳ್ತಾ ಇರ್ತೀವಿ. ಇವತ್ತಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಯೇ ಜನ ಜಡ್ಜ್ಮೆಂಟಲ್ ಆಗಿರ್ತಾರೆ. ಬರೀ ಫೋಟೋ ನೋಡಿಯೇ ಅವನಿಗೆ ಕೊಬ್ಬು, ಅವಳಿಗೆ ಜಂಬ ಅಂತ ಮಾತಾಡ್ತಾರೆ. ಯಾರ ಬದುಕು ಹೇಗೋ ಏನೋ, ಯಾರು ಏನೇನು ಅನುಭವಿಸಿರ್ತಾರೋ ನಮಗೆ ಗೊತ್ತಿಲ್ಲ. ಅವರ ಬದುಕಂತೂ ನೇರವಾಗಿ ನಾವು ನೋಡಿರೋದಿಲ್ಲ. ಹೀಗಾಗಿ ನೋಡದೆ ಒಬ್ಬರ ಬಗ್ಗೆ ತೀರ್ಮಾನಕ್ಕೆ ಬರುವ ಮೊದಲು ಸಾಧ್ಯವಾದರೆ ಅರ್ಥ ಮಾಡಿಕೊಳ್ಳೋಣ, ಇಲ್ಲವೇ ಸುಮ್ಮನಿದ್ದು ಬಿಡೋಣ. ಇವತ್ತು ಮನುಷ್ಯರ ನಡುವೆ ಗೋಡೆಗಳ ಬದಲು ಸೇತುವೆ ಕಟ್ಟುವ ಅಗತ್ಯವಿದೆ. ಮನುಷ್ಯರ ನಡುವೆ ಗೋಡೆ ಕಟ್ಟೋದ್ರ ಬದಲು, ಅಂದರೆ ಸ್ಟಾಪ್ ಮಾಡೋದ್ರ ಬದಲು ಬ್ರಿಡ್ಜ್ ಮಾಡೋಣ, ಗೋಡೆ ಕಟ್ಟೋದ್ರ ಬದಲು ಸೇತುವೆ ಕಟ್ಟೋಣ ಮನಸ್ಸು ಮನಸ್ಸುಗಳ ನಡುವೆ. ಅದಕ್ಕೆ ಈ ಒಂದು ಸಂಬಂಧವನ್ನು ಸ್ನೇಹವನ್ನಾಗಿ ಪರಿವರ್ತಿಸುವಲ್ಲಿ ಇಬ್ಬರ ಶ್ರಮ ಮುಖ್ಯ. ಇಬ್ಬರೂ ಶ್ರಮ ಪಡಬೇಕು. ಆದರೆ ಆ ಶ್ರಮ ನಮಗ್ಯಾರೂ ಬೇಕಾಗಿಲ್ಲ. ಅದಕ್ಕಿಂತ ಅವರನ್ನು ಅಳೆದು ಬಿಸಾಡುವುದು ಸುಲಭ. ಹೀಗಾಗಿ ಅದನ್ನೇ ಆಯ್ಕೆ ಮಾಡ್ಕೊಳ್ತೀವಿ. ಹಾಗಾದರೆ ಜನರು ನಮ್ಮನ್ನು ಮನಸ್ಸಿಗೆ ಕಂಡಂತೆ ಅಳೆದರೂ ಏನು ಮಾಡಬಹುದು? ಓವರಾಲ್ ಎಷ್ಟು ವಿಚಾರ ಇದೆ, ಎಷ್ಟು ಸುಲಭವಾಗಿ ನಾವು ಇನ್ನೊಬ್ಬರ ಜೀವನದ ಬಗ್ಗೆ ಮಾತಾಡ್ತೀವಿ. ಅದೇ ಥರದ ಪರಿಸ್ಥಿತಿ ನಮ್ಮ ಜೀವನದಲ್ಲಾದರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿರ್ತೀವ. ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋ ನಾವು ನಮ್ಮ ಜೀವನದಲ್ಲಿ ಕೆಟ್ಟದಾಗ ನಡೆದಾಗ ಎಷ್ಟು ಅವಮಾನ ಅಂತ ಫೀಲ್ ಮಾಡ್ತೀವಿ ಅಲ್ವಾ?
ನಮಗೆ ಯಾವ ಅಧಿಕಾರ ಇದೆ ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೆ? ಒಂದು ವಿಚಾರ, ಯಾರೇ ಬಂದು ಇನ್ನೊಬ್ಬರ ಬಗ್ಗೆ ಮಾತಾಡ್ತಿದ್ರು ಕೂಡ ನೀವು ಸುಮ್ಮನೆ ಕೇಳಿಸ್ಕೊಳ್ಳಿ, ಓಕೆ ಅಂತ ಬಿಟ್ಬಿಡಿ. ಸಾಧ್ಯ ಆದರೆ ಅವರಿಗೆ ಅವಶ್ಯಕತೆ ಇಲ್ಲ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಅಂತ ಸ್ಟಾಪ್ ಮಾಡಿ. ಹಾಗೂ ಅವ್ರು ಮಾತಾಡ್ತಾರೆ ಅಂದರೆ ಅದು ಅವ್ರ ಕರ್ಮ. ಸೊ ನೀವು ಆ ಕರ್ಮನ ಹೇಳ್ಕೊಳಕ್ಕೆ ಹೋಗಬೇಡಿ. ಇದು ಮೊದಲನೇದು. ಎರಡನೇದು, ನೀವು ಸರಿ ಇದ್ದೀರಾ ಅಂತ ನಿಮಗೆ ಗೊತ್ತಿದ ಮೇಲೆ ಯಾರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಬೇಡಿ, ನಾನು ಹಾಗೆ ನಾನು ಹಿಂಗೆ ಅಂತ, because ಅವ್ರ ಮನ್ಸಿಗೆ ಬಂದಂತೆ ಮಾತಾಡ್ತಾ ಇರ್ತಾರೆ. ಸೊ ಇಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಸಾಧ್ಯ ಆದರೆ ಅರ್ಥ ಮಾಡ್ಕೊಳ್ಳೋಣ, ಇಲ್ಲ ಸುಮ್ಮನಿದ್ಬಿಡೋಣ. ಇದು ಒಂದು. ಏನೇ ವಿಚಾರ ಆಗಿರ್ಬೋದು, ಅವ್ರದ್ರಲ್ಲಿ ಏನೇ ನಡೆದಿರ್ಬೋದು, ನಮಗೇನೂ ಪೂರ್ತಿ ಗೊತ್ತಿರೋದಿಲ್ಲ, ಅವ್ರ ಮನಸ್ಥಿತಿ ಗೊತ್ತಿರೋದಿಲ್ಲ. ಇದನ್ನು ನಾನು ಟ್ರಾಮಾದಲ್ಲೂ ಹೇಳಿದ್ದೀನಿ, ಅವ್ರ ಕತೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಅವ್ರು ಯಾಕೆ ಹಂಗೆ ಬಿಹೇವ್ ಮಾಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ಕಾರಣಗಳಿರುತ್ತೆ, ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ಹೇಳಿ. ಅದೇ ಥರನೇ ನಾವು ಮನುಷ್ಯ ಮನುಷ್ಯನ ನಡುವೆ ಗೋಡೆ ಕಟ್ಟೋದ್ರ ಬದಲು ಸೇತುವೆ ಕಟ್ಟಬೇಕಾಗಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾವು ಇನ್ನೊಬ್ಬರನ್ನ ಜಡ್ಜ್ ಮಾಡದೆ ಹೇಗಿರಬೇಕು ಅನ್ನೋದನ್ನು ಇಲ್ಲಿ ನೋಡಿದ್ವಿ ಅಲ್ವಾ? ಅಂದರೆ ಬಟ್ಟೆಗಳಿಗೆ ಅದಕ್ಕೆ ಮರ್ಯಾದೆ ಕೊಡೋದಲ್ಲ, ವ್ಯಕ್ತಿತ್ವಕ್ಕೆ ನಾವು ಕೊಡಬೇಕು. ಇನ್ನೊಬ್ಬರ ಬಗ್ಗೆ ಗೊತ್ತಿಲ್ಲದೆ ಮಾತಾಡಬಾರ್ದು, ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಮಾತಾಡಬಾರ್ದು. ನೀವೇ ನೋಡಿದ್ದೀರಾ ನಂದೇ ವಿಡಿಯೋ ಟ್ರೋಲ್ ಆಗಿರೋದು. ನಾನು ಹೇಳಿರೋ ಒಂದು ಪ್ರಶ್ನೆನ ತುಂಬ ಟ್ರೋಲ್ ಮಾಡಿದ್ದಾರೆ. ನಾನು ವಿಷಯ ಹಿಂದೆ ಏನು ಹೇಳಿದ್ದೀನಿ, ಮುಂದೆ ಏನು ಹೇಳಿದ್ದೀನಿ ಅಂತ ನೋಡೋ ಅಷ್ಟು ಪೇಷನ್ಸೇ ಆ ವ್ಯಕ್ತಿಗಿಲ್ಲ. ಅದನ್ನ ಇಟ್ಕೊಂಡು ತುಂಬ ಮಾತಾಡಿದ್ದಾರೆ. ಅವ್ರು ಮಾತಾಡಿದ್ದು ದಡ್ರು ಅಂತ ಅಂದ್ಕೊಳ್ಳೋಣ. ಇನ್ನು ಕೆಲವ್ರು ಏನು ಮಾಡಿದ್ದಾರೆ, ಅದಕ್ಕೆ ಇನ್ನಷ್ಟು ಏನೇನೇನೇನೇನೋ ಕಮೆಂಟ್ ಮಾಡಿದ್ದಾರೆ. ನಾನು ಅದಕ್ಕೆ ರಾಜೇಶ್ ಅವ್ರಿಗೆ ಹೇಳ್ತಾ ಇದ್ದೆ, 2 ನಿಮಿಷದ ವಿಡಿಯೋ ನೋಡಿ ಒಬ್ಬ ವ್ಯಕ್ತಿ ಬಗ್ಗೆ, ಒಬ್ಬ ವ್ಯಕ್ತಿಯ ಏನು ವಿಚಾರಗಳ ಬಗ್ಗೆ ಜನ ಇಷ್ಟು ಇಳಿದು ಮಾತಾಡ್ತಾರೆ ಅಂದರೆ ಪಾಪ ಅವ್ರ ಜೀವನ ಎಷ್ಟು ಹಾಳಾಗೋಗ್ತಿರುತ್ತೆ ಅಲ್ವಾ ಅಂದ್ಬಿಟ್ಟು ನಂಗೆ ಬೇಜಾರಾಗಲಿಲ್ಲ. ಅವ್ರ ಲೈಫ್ ಡೆಫಿನೆಟ್ಲಿ ಅವರು ಅದೇ ಫೇಸಲ್ಲಿ ಇರ್ತಾರೆ, ಅದೇ ಸ್ಪೇಸಲ್ಲಿ ಇರ್ತಾರೆ, ಅದಕ್ಕೆ ಅವ್ರಿಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಬಿಟ್ಟರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಯಾರು ಪೂರ್ತಿ ನೋಡೋ ತಾಳ್ಮೆ ಇದೆ, ಯಾರು ಅರ್ಥ ಮಾಡ್ಕೋಬೇಕು, ಯಾರು ಮಾತಾಡಬೇಕು, ಯಾರು ತಿಳ್ಕೋಬೇಕು, ಯಾರು ಜರ್ನಿ ಮಾಡಬೇಕು, ಅವ್ರು ಕನೆಕ್ಟ್ ಆಗ್ತಾರೆ. ಯಾರು ರೀಲ್ಸ್ ನೋಡಿ ಬರೀ 2 ನಿಮಿಷದ ವೀಡಿಯೋ ನೋಡಿ ತಪ್ಪು ತಿಳ್ಕೊಳ್ತಾರೆ, ಅದು ಅವ್ರ ಜೀವನ. ಬರೀ ನನ್ನ ವಿಚಾರದಲ್ಲಲ್ಲ, ಅವ್ರು ಎಲ್ಲರ ಬಗ್ಗೆನೂ ಹೀಗೆ ತಿಳ್ಕೊಳ್ತಾ ಇರ್ತಾರೆ, ಅವ್ರ ಬಗ್ಗೆನೂ ಹಾಗೆ ತಿಳ್ಕೊಳ್ತಾ ಇರ್ತಾರೆ. Because ನಾವು ಹೇಗಿರ್ತೀವಿ ಒಳಗಡೆಯಿಂದ ಅದನ್ನೇ ಪ್ರತಿನಿಧಿಸ್ತಾ ಇರ್ತೀವಿ. ನೀವು ಹೆಂಗೆ ಕಮೆಂಟ್ ಮಾಡ್ತೀರಾ ಅದು ನಿಮ್ಮ ವ್ಯಕ್ತಿತ್ವ, ನೀವು ಹೆಂಗೆ ಬಿಹೇವ್ ಮಾಡ್ತೀರಾ ಅದು ನಿಮ್ಮ ವ್ಯಕ್ತಿತ್ವ, ನೀವು ಒಬ್ಬರ ಬಗ್ಗೆ ಏನು ಮಾತಾಡ್ತೀರಾ ಅದು ಆ ವ್ಯಕ್ತಿ ಅಲ್ಲ, ನಿಮ್ಮ ವ್ಯಕ್ತಿತ್ವ. ಹಾಗಾಗಿ ಯಾರನ್ನೂ ಜಡ್ಜ್ ಮಾಡಬೇಡಿ, ಪೂರ್ತಿ ವಿಷಯ ತಿಳ್ಕೊಳ್ದೆ ಏನೂ ಮಾತಾಡಬೇಡಿ, ಯಾವ ಪದನೂ ಆ್ಯಡ್ ಮಾಡಬೇಡಿ, ತುಂಬ ಕಾನ್ಷಿಯಸ್ ಆಗಿರಿ ಈ ವಿಚಾರದಲ್ಲಿ, ಇನ್ನೊಂದು ಆತ್ಮಕ್ಕೆ ಪೇನ್ ಮಾಡಬೇಡಿ. ಹಾಗಿದ್ರೆ ನಮಗೆ ಯಾರಾದರೂ ಮಾಡಿದ್ರೆ ನಾವೇನು ಮಾಡಬೇಕು ಅನ್ನೋದನ್ನು ನಾಳೆಯಿಂದ ನೋಡೋಣ. Thank you.